Hello everyone, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನಿವತ್ತು ಬೆಳಗ್ಗೆಯಿಂದನೇ ಬ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಟೈಮ್ ಆಲ್ರೆಡಿ ಲೆವೆನ್ ತರ್ಟಿ ಆಯಿತು. ವೀಡಿಯೋ ಬೇರೆ ಅಪ್ಲೋಡ್ ಮಾಡಬೇಕು, ಇನ್ನೂ ಮಾಡಿಲ್ಲ, ಟೈಮ್ ಆಗಿದೆ. ಹಾಂ, ಇವತ್ತು ನಮ್ಮ ವೆಂಕಿಯವರ ಅಣ್ಣನ ಮಗ ಮಗಳದು ಏನು ಆರತಿ function ಇದೆ. ಸೊ ಹಂಗಾಗಿ ಹೊರಡ್ಬೇಕು ಇವಾಗ. ಚೆರಿ ನೋಡಿ, ಗಾನವು ಆಲ್ರೆಡಿ ರೆಡಿಯಾಗಿ ಹೋದ, ಹಂಗಾಗಿ ಚೆರಿ ಹೇಳ್ತವನೆ, ಬಿಟ್ಟೋದ್ನಲ್ಲ ಅವನು, ಅದಕ್ಕೆ ಕಣ್ಣೀರ ದಾರಿ ಹರಿಸ್ಬಿಟ್ಟವನೇ. ನಮ್ಮ ಗಾನವು ಅವರ ನಮ್ಮ ಮಾವ ಬಂದಿದ್ರು, ಅವ್ರ ಜೊತೆ ಹೋದ. ಇವಾಗ ನಾವು ರೆಡಿ ಆಗಬೇಕು. ವೆಂಕಿ ಆಫೀಸ್ಗೆ ಹೋಗಿದ್ದಾನೆ, ಟ್ವೆಲ್ ಅಷ್ಟರಲ್ಲಿ ಬರ್ತೀನಿ ರೆಡಿ ಆಗು ಅಂದ. ಇವಾಗ ಅವ್ನು ಬರೋಷ್ಟರಲ್ಲಿ ನಾವಿಬ್ಬರು ರೆಡಿ ಆದರೆ ಒಟ್ಟಿಗೆ ಹೋಗ್ಬೋದು. ಇಲ್ಲೇ ಚನ್ನರಾಯಪಟ್ಟಣದಲ್ಲೇ ಫಂಕ್ಷನ್ ಇರೋದ್ರಿಂದ ಇವತ್ತು ಸ್ಯಾರಿ ಹಾಕೊಂಡು ಹೋಗ್ತಾ ಇದ್ದೀನಿ. ನಮ್ಮ ಮಾವ ಕೀ ಬಿಟ್ಟು ಹೋಗ್ಬಿಟ್ಟಿದ್ರು, ಮತ್ತೆ ತಗೊಂಡು ಹೋಗೋದಕ್ಕೆ ಅಂತ ಬಂದರು, ಹಂಗಾಗಿ ವೀಡಿಯೋ ಕಟ್ ಮಾಡಿದೆ. ಎಸ್, ನಾವು ಇವಾಗ ಇಬ್ಬರು ರೆಡಿ ಆಗ್ತೀವಿ. ಆ್ಯಂಡ್ ಗಾನೋದು ಚೇರುದು ಸೇಮ್ ಔಟ್ಫಿಟ್ಟು. ನಾನಿವತ್ತು ಸ್ಯಾರಿ ಹಾಕ್ಕೊಂಡು ಹೋಗೋಣ ಅಂದ್ಕೊಂಡಿದ್ದೀನಿ. ಮಳೆನೂ ಏನಷ್ಟಿಲ್ಲ ಆ್ಯಂಡ್ ಫಂಕ್ಷನ್ ಇರೋದಿಲ್ಲ, ಜಸ್ಟ್ ಒಂದು ಟೆನ್ ಮಿನಿಟ್ಸ್ ಅಷ್ಟೇ ದೂರ ಇರೋದು. ಹಾಗಾಗಿ ಸ್ಯಾರಿ ಹಾಕ್ಕೊಂಡು ಹೋಗೋಣ ಅಂತ. ಎಸ್, ನಾವು ಇಬ್ಬರು ರೆಡಿ ಆಗಿಬಿಟ್ಟು ಆಮೇಲೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ.
ಗಾನವನ್ನ ರೆಡಿ ಮಾಡಿ ನಮ್ಮ ಮಾವನ ಜೊತೆನೇ ಕಳಿಸ್ದೆ. ಚೆರಿಗೆ ಮತ್ತು ಗಾನವ್ಗೆ ಸೇಮ್ ಬಟ್ಟೆನ ಹಾಕಿದ್ದೀನಿ ಇವತ್ತು. ಅವನು ಇವಾಗ ರೆಡಿಯಾಗಿ ಹೋಗ್ತಾ ಇದ್ದಾನೆ ಅವ್ರ ಜೊತೆ.
ತಡಿ, ಕಾಣಿಸ್ತಿಲ್ಲ.
Bye.
ಹಾಂ.
Oh bye. Cherry bye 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 bye.
S, ಇವಾಗ ಮನೆಯಿಂದ ಹೊರಡ್ತಾ ಇದ್ದೀವಿ. ಟೈಮ್ ಆಲ್ರೆಡಿ ಒಂದು ಗಂಟೆ ಆಗಿದೆ, ಇನ್ನೂ ಸ್ಟಾರ್ಟ್ ಆಗಿಲ್ವಂತೆ. ಸೊ ಇವಾಗ ಹೋಗಿ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ.
ಬಿಡ ಒಂದು ಸಾಕು.
ಸರಿ, ಇಲ್ಲಿ.
ವೆಂಕಿ ಮನೆಗೆ ಟ್ವೆಲ್ ತರ್ಟಿ ಅಷ್ಟರಲ್ಲಿ ಬಂದ. ನಾನು ಅದಾದಮೇಲೆ ರೆಡಿ ಆದೆ. ಯಾಕೋ ಚರಿಗೆ ಸ್ವಲ್ಪ ಶೀತ ಆಗಿತ್ತು, ಹಂಗಾಗಿ ಕಣ್ಣಲ್ಲೆಲ್ಲ ನೀರು ತುಂಬ್ಕೋತಾ ಇತ್ತು. ಅವನು ರೆಡಿ ಆಗೋಕ್ಕೇ ಬಿಟ್ಟಿರಲಿಲ್ಲ. ಹಂಗಾಗಿ ವೆಂಕಿ ಬಂದಮೇಲೆ ನಾನು ರೆಡಿ ಆಗಿಬಿಟ್ಟು ಇವಾಗ ಹೊರಟಿದ್ದೀವಿ. ಇಲ್ಲಿಂದ ಏನೋ ಜಸ್ಟ್ ಒಂದು ಫೈವ್ ಮಿನಿಟ್ಸ್ ಅಷ್ಟೇ ಟೈಮ್ ತೊಗೊಳೋದಕ್ಕೆ ಆ ಪಾರ್ಟಿ ಹಾಲ್ಗೆ ಹೋಗೋದಕ್ಕೆ. ಎಸ್, ಇವಾಗ ತಾನೇ ಪಾರ್ಟಿ ಹಾಲ್ಗೆ ಬಂದು ನಾನು ಬಂದ ತಕ್ಷಣ ಗಾನ ಓಡ್ ಬಂದ್ಬಿಟ್ಟ. ನಾವು ಬಂದಮೇಲೆ ಶಾಸ್ತ್ರ ಎಲ್ಲ ಸ್ಟಾರ್ಟ್ ಮಾಡಿದರು. ಟೈಮು ಒಂದು ಗಂಟೆ ಆ ಥರ ಆಗಿತ್ತು. ಸ್ವಲ್ಪ ಲೇಟಾಗಿಯೇ ಸ್ಟಾರ್ಟ್ ಮಾಡಿದರು ರಿಲೇಷನ್ಸ್ ಎಲ್ಲ ಬಂದಮೇಲೆ. ಫಂಕ್ಷನ್ ಎಲ್ಲ ಒಂಥರ ಚೆನ್ನಾಗಿತ್ತು. ಟ್ರೆಡಿಷ್ನಲ್ಲು ಮತ್ತು ಮಾಡ್ರನ್ನು ಎರಡು ಮಿಕ್ಸಲ್ಲಿತ್ತು. ಯಾಕಂತಂದರೆ ಪಾರ್ಟಿಯಲ್ಲಿ ಕೂಡ ಹಾಗೆ ಇತ್ತು, ಹಾಗೆ ಹುಡುಗಿ ಡ್ರೆಸ್ ಕೂಡ ಹಾಗೆ ಇತ್ತು. ಹಂಗಾಗಿ ಆ್ಯಂಡ್ ಇವಾಗ ನಾನು ಶಾಸ್ತ್ರನ ಮಾಡ್ತಾ ಇದ್ದೀನಿ. ಚರಿನ ಮಲಗಿಸ್ಬಿಟ್ಟೆ, ಅವನು ಮಲ್ಕೊಂಡ. ಹಾಗಾಗಿ ನಮ್ಮ ಮಾವನ ಹತ್ರ ಕೊಟ್ಬಿಟ್ಟು ಅವನ್ನ ನಾನು ಶಾಸ್ತ್ರ ಮಾಡ್ತಾ ಇದ್ದೀನಿ ಇವಾಗ.
ಅವನಿಗೆ ಸ್ವಲ್ಪ ಶೀತ ಆಗಿತ್ತಲ್ಲ,
ಹಾಗಾಗಿ ಬರಬೇಕಾದ್ರೆ ಸಿರಪ್ ಎಲ್ಲ ಹಾಕೊಂಡು ಬಂದಿದ್ದೆ. ಹಾಗಾಗಿ ಚೆನ್ನಾಗಿ ಮಲ್ಕೊಂಡ್ಬಿಟ್ಟಿದ್ದಾನೆ. ಅವನ್ನ ಮಲಗಿಸ್ಬಿಟ್ಟು ನಾನು ಶಾಸ್ತ್ರ ಎಲ್ಲ ಮುಗಿಸ್ಕೊತಾ ಇದ್ದೀನಿ. ಆ್ಯಂಡ್ ಅದಾದಮೇಲೆ ವೆಂಕಿ ಮಾವ ಮಕ್ಕಳು ಕರ್ಕೊಂಡು ಇಬ್ಬರು ಕೂಡ ಹೋಗಿ ಫೋಟೋಸ್ ಎಲ್ಲ ತೆಗೆಸ್ಕೊಂಡ್ರು. ನಾನು ಶಾಸ್ತ್ರ ಮಾಡಿ ಬಂದಿದ್ದೆ ಅಲ್ವಾ, ಮತ್ತಿನ್ನೇನು ಫೋಟೋಗೆ ಹೋಗೋದು ಅಂತ ಹೋಗಲಿಲ್ಲ.
ಚೆನ್ನಾಗೈತೆ.
ಎಲ್ಲ ಮುಗಿಸ್ಕೊಂಡು ಇವಾಗ ಊಟಕ್ಕೆ ಬಂದಿದ್ದೀವಿ. ಊಟಕ್ಕೆ ಚಿಕನ್ ಬಿರಿಯಾನಿ ಮತ್ತು ಗ್ರೇವಿ ಆ್ಯಂಡ್ ಚಿಲ್ಲಿ ಚಿಕನ್ನ ಮಾಡಿಸಿದ್ರು. ಆಗ ಚೆರಿ ಮಲ್ಕೊಂಡಿದ್ದ ಅಲ್ವಾ, ಅವನಿನ್ನೂ ಎದ್ದೇ ಇರಲಿಲ್ಲ. ಹಂಗಾಗಿ ವೆಂಕಿ ಹತ್ರ ಕೊಟ್ಬಿಟ್ಟು ಬಂದೆ. ನಾನು ಊಟಕ್ಕೆ ಬಂದು ಒಂದು ಫೈವ್ ಮಿನಿಟ್ಸ್ಗೆಲ್ಲ ಎದ್ಬಿಟ್ಟ. ನೀನು ವೆಂಕಿನೇ ಮಗು ನೋಡ್ಕೊತಾ ಇದ್ದಾನೆ. ಆ್ಯಂಡ್ ಇವಾಗ ಊಟ ಎಲ್ಲ ಮುಗಿಸ್ಕೊಂಡು ನಾನು ಚೆರಿ ಎತ್ಕೊಂಡಿದ್ದೀನಿ. ಇವಾಗ ವೆಂಕಿ ಊಟಕ್ಕೆ ಹೋಗಿದ್ದಾನೆ. ಗಾನವಂತೂ ತುಂಬ ಹಠ ಮಾಡ್ತಿದ್ದ, ಹಂಗಾಗಿ ಅವನ್ನ ಮನೆಗೆ ಕಳಿಸಿದ್ದೀನಿ ನಮ್ಮ ಮಾವನ ಜೊತೆನೆ.
ಇವಾಗ ತಾನೇ ಮುಗಿಸ್ಕೊಂಡು ಬಂದ್ವಿ ಮನೆ ಹತ್ರ. ಟೈಮ್ ಆಲ್ರೆಡಿ ಮೂರು ಗಂಟೆ ಆಗಿದೆ. ಗಾನ ಅವಾಗಲೇ ಬಂದು ಅಳ್ತಾ ಇದ್ದಾನಂತೆ. ಆ್ಯಂಡ್ ಇವಾಗ ಚೆರಿಗೆ ಊಟ ಮಾಡಿಸ್ಬೇಕು. ಅಲ್ಲೇ ಊಟ ಮಾಡಿಸಿದ್ರು ಚಿಕನ್ನ. ಸೊ ಊಟ ಎಲ್ಲ ಮುಗಿಸ್ಕೊಂಡು ಜಸ್ಟ್ ಬಂದ್ವಿ. ಆ್ಯಂಡ್ ಹಾಗೆ ವೆಂಕಿ ಅವರ ರಿಲೇಷನ್ಸ್ ಎಲ್ಲ ಬಂದಿದ್ದಾರೆ. ಇವಾಗ ಹಾಂ ಆ್ಯಂಡ್ ಇವಾಗ ಚೆರಿಗೆ ಊಟ ಏನು ಮಾಡಿಸಿಲ್ಲ, ಇವಾಗ ಸೆರ್ಲಾಕ್ ತಿನ್ನಿಸ್ಬೇಕು. ಕರೆಕ್ಟಾಗಿ ಊಟ ಟೈಮ್ ಆಗಿದೆ. ಚರಿ ಚರಿ ಅವನಿಗೆ ನಿದ್ದೆ ಬಂದವೆ, ಚೆರಿಗೆ ಮಲಗಿಸ್ಬೇಕು. ಅಳ್ತಿದ್ನಲ್ಲ, ಆಮೇಲೆ ಅವನೇ ಸುಮ್ಮನೆ ಆದ್ನೇನಪ್ಪ.
ಅಳ್ತಿದ್ದ ಮನೆ ನಡಿ ಹಾಕೊಂಡು ಇಲ್ಲ ಅಂತಿದ್ದ. ಆಮೇಲೆ ತೊಡೆ ಮೇಲೆ ಹಾಕ್ತಾನೆ.
ಹ್ಮ್
ಆ ತೊಡೆ ಮೇಲೆ ಹಾಕ್ತಾನೆ ಮನೆ.
ಯಾರೋ ಚೆರಿ?
ಬಂದಮೇಲೆ ಎಲ್ರಿಗೂ ಟೀ ಮಾಡಿಕೊಟ್ಟೆ. ಇನ್ನೇನು ಅಲ್ಲೇ ಊಟ ಮುಗಿಸ್ಕೊಂಡು ಬಂದಿದ್ವಿ ಅಲ್ವಾ, ಹಂಗಾಗಿ ಎಲ್ಲರೂ ಟೀ ಸಾಕು ಅಂತಂದರು. ಟೀ ಕುಡಿದು ಇವಾಗ ಎಲ್ಲರೂ ಸ್ವಲ್ಪ ಹೊತ್ತು ಕೂತ್ಕೊಂಡು ಮಾತಾಡ್ತಾ ಇದ್ದಾರೆ. ಇನ್ನೇನು ನಮ್ಮ ಮಾವ ಕೂಡ ಹೊರಡ್ತಾರೆ. ಅವರು ಮನೇಲಿ ಹಸು ಕಟ್ಟಾಗಿ ಬಂದಿರ್ತಾರಲ್ವ, ಹಂಗಾಗಿ ಬೇಗ ಹೋಗ್ಬೇಕು, ಹಾಲು ಕರಿಬೇಕು ಅಂತಂದರು. ಹಂಗಾಗಿ ಅವರು ಇವಾಗ ಟೀ ಕುಡ್ಕೊಂಡು ಇಲ್ಲಿಂದ ಹೊರಟ್ರು. ಇನ್ನು ಅಜ್ಜಿದಿರೆಲ್ಲ ಇವತ್ತು ಇಲ್ಲೇ ಉಳ್ಕೋತಾರೆ.
ಇಲ್ವ ಇಲ್ವ ಹೇಳು. ಕಂತಲೇ ಅಂತಂದೆ.
ಬಾಳೆಹಣ್ಣು ತಂದೆ.
ಬಾಳೆಹಣ್ಣು ಏನ್ ಮಾಡಿದೆ? ಕದೇನ್ ಕೊಡ್ತು?
ಬಲೆಟಿಂದ ಗೊತ್ತಾಗ್ಯದ.
ಕದೇನ್ ಕೊಡ್ತು?
ಚಕ್ಕೆ ಕೊಡ್ತು.
ಚಕ್ಕೆ ಏನ್ ಮಾಡಿದೆ? ಏಳು ಏ ಏಳವ ಹೊಲಿಗಾಕ್ತೆ.
ಇವನ್ಗೂ ಬಣ್ಣ.
ನಾನು ಇವತ್ತು ಸಿಗತ್ ಮಾಡ್ತಿದ್ದೀನಿ.
ಯಾಕೆ ನೆಂಟರು ಬಂದವ್ರಲ್ಲ?
ನೆಂಟರು ಬಂದವರಲ್ಲ ಅಡಿಗೆ.
ಯಾರು ಬಂದವ್ರೆ?
ಅಜ್ಜಿ.
ಅಜ್ಜಿ.
ಹಾ.
ಸಂಪತ್ತು, ಸೌಕರ್ಯ, ಸವಲತ್ತು ಎಲ್ಲವನ್ನ ಜಾಸ್ತಿ ಕೊಡ್ತಾರೆ.
ನನ್
ಇವಳಿಗೆ ಬೇಕಾಗಿರೋ ಸಂಸ್ಕಾರ, ಸಂಸ್ಕೃತಿ ಎಲ್ಲವನ್ನ ಆ ಕುಟುಂಬದವರು ಕೊಡ್ತಾರೆ. ಹೊಸ ಚಿಗುರು ಹಳೆ ಬೇರು ಕೂಡಿರಲು ಗಿಡ ಸೊಬಗು ಅಂತ
ಇಲ್ಲ, ಇಬ್ರದ್ದು ಸೇಮ್ ಸೇಮ್ ಶರ್ಟ್.
ಡಿ ವಿ ಜಿಯವರ ಮಂಕುತಿಮ್ಮನ ಕಗ್ಗದಲ್ಲಿ ಹೇಳಿದ್ರು.
ನಿಂದು ಸೇಮು, ಅವನದು ಸೇಮ್.
ಹಾಗಿದ್ರೆ ಬದುಕು ಚೆನ್ನಾಗಿರೋದು. ನಮಸ್ಕಾರ.
ನಮ್ಮ ಮಾವ ಎಲ್ಲ ಹೊರಟ ಮೇಲೆ ಎಲ್ಲರೂ ಸ್ವಲ್ಪ ಹೊತ್ತು ಮಲ್ಕೊಂಡಿದ್ವಿ. ಚರಿ ಕೂಡ ಚೆನ್ನಾಗಿ ನಿದ್ದೆ ಮಾಡ್ದ. ಇವಾಗ time already eight o'clock ಆಗಿದೆ. ಆ್ಯಂಡ್ ಇನ್ನೂ ಅಡುಗೆ ಕೂಡ ಏನೂ ರೆಡಿ ಮಾಡಿಲ್ಲ. ವೆಂಕಿ ನಾನ್ ವೆಜ್ ತರೋದಕ್ಕೆ ಅಂತ ಹೋಗಿದ್ದ. ಆ್ಯಂಡ್ ಚೆರಿನ ಮಲಗಿಸಿದ್ದೆ ಚಾಪೆ ಮೇಲೆ. ಅವ್ನು ಯೂಶ್ವಲಿ ಚಾಪೆ ಮೇಲೆ ಮಲಗಿಸ್ತಿರ್ಲಿಲ್ಲ, ಹಾಸಿಗೆ ಹಾಕ್ಬಿಟ್ಟು ಮಲಗಿಸ್ತಾ ಇದ್ದೆ. ಬಟ್ ಇವತ್ತು ಹಾಗೆ ನಮ್ಮ ಅಜ್ಜಿದಿರೆಲ್ಲ ಇದ್ವಲ್ವ, ಏನಾಗಲ್ಲ ಮಲಗಿಸು ಅಂತ ಮಲಗಿಸ್ಕೊಂಡಿದ್ರು. ಅವನು ಫಸ್ಟ್ ಟೈಮ್ ಇವತ್ತು ಅಂಬೆಗಾಲು ಇಟ್ಟಿದ್ದಾನೆ. ನನಗಂತೂ ತುಂಬ ಖುಷಿ ಆಯಿತು. ಅವ್ನು ಯಾವತ್ತೂ ಅಂದರೆ ಮುಂದೆನೇ ಹೋಗ್ತಾ ಇರಲಿಲ್ಲ, ಆಲ್ಮೋಸ್ಟ್ ಅವ್ನು ಹಿಂದೆನೇ ತವಿತಾ ಇದ್ದಿದ್ದು. ನಾನು ಯಾವಾಗ ಮುಂದೆ ತವಿತಾನೆ ತವಿತಾನೆ ಅನ್ಕೋತಿದ್ದೆ. ಬಟ್ ಅವ್ನು ಸಡನ್ನಾಗಿ ಮಂಡಿನೇ ಕೊಟ್ಬಿಟ್ಟಿದ್ದಾನೆ. ಒಂದು ದಿನನೂ ತವಿಲೇ ಇಲ್ಲ ಅವನು ಮುಂದಕ್ಕೆ. ನನಗಂತೂ ತುಂಬ ಖುಷಿ ಆಯ್ತು ಇವತ್ತು. ಮಕ್ಕಳು ಫಸ್ಟ್ ಟೈಮ್ ಅಂಬೆಗಾಲಿಟ್ಟಾಗ ಎಷ್ಟು ಖುಷಿ ಆಗುತ್ತೆ ಅಲ್ವಾ? ನನಗಂತೂ ಅದನ್ನು ಹೇಳೋದಕ್ಕೆ ಆಗಲ್ಲ. ನಾನಂತೂ ಫುಲ್ ಜೋಶಲ್ಲಿ ನಮ್ಮ ಅಜ್ಜಿನೆಲ್ಲ ಕರೆದ್ಬಿಟ್ಟು ತೋರಿಸ್ತಾ ಇದ್ದೆ, ನೋಡಿ ಬನ್ನಿ ನಮ್ಮ ಪಾಪು ಅಂಬೆಗಾಲಿಡ್ತಾ ಇದ್ದಾನೆ ಅಂತ. ಆ್ಯಂಡ್ ವೀಡಿಯೋ ಕೂಡ ಮಾಡ್ಕೊಂಡು ನಮ್ಮ ಅಮ್ಮಂಗೆಲ್ಲ ಕಳಿಸಿ, ನಮ್ಮ ಅಮ್ಮನೂ ಫುಲ್ ಖುಷಿಯಾದರು, ಹೆಂಗೋ ಬಿಡತ್ತಾಗಿ ಅಂತ. ಬಟ್ ಇನ್ಮೇಲೆ ಅವನ್ನ ಕಂಟ್ರೋಲ್ ಮಾಡೋದೇನೆ ಇರೋದು ಸ್ವಲ್ಪ ಕಷ್ಟ.
ಆ್ಯಂಡ್ ಗಾನ ಕೂಡ ಅವನಿಗೆ ಐಟಮ್ಸ್ ಎಲ್ಲ ತಗೊಬಂದು ಮುಂದೆ ಇಟ್ಬಿಟ್ಟು ಬಾ ಚರಿ ಬಾ ಚರಿ ಅಂತ ಕರಿತಿದ್ದ. ಅವನಿಗೂ ಫುಲ್ ಖುಷಿ ಆಗ್ಬಿಟ್ಟಿದೆ ಗಾನೋಗೂ. ಹಾಗೆ ಅವನ್ನ ಸ್ವಲ್ಪ ಹೊತ್ತು ಆಟ ಆಡಿಸಿ ಇವಾಗ ಅಷ್ಟರಲ್ಲಿ ವೆಂಕಿ ಕೂಡ ಚಿಕನ್ ತೊಗೊಂಡು ಬಂದ.
ಬೇಡ, ನೀನು ಅಲ್ಲಿ ಎದುರಿಸ್ತೀಯ.
ಇವಾಗ ಚಿಕನ್ ಸಾಂಬಾರನ್ನ ಮಾಡ್ತಾಯಿದ್ದೀನಿ. ಇವತ್ತು ಚಿಕನ್ ಸಾಂಬಾರು, ಮುದ್ದೆ, ರೈಸು ಮಾಡೋಣ ಅಂತ. ಆ್ಯಂಡ್ ನಾನು ಒಬ್ಬಳೇ ಏನು ಮಾಡೋದು ಅಂದ್ಬಿಟ್ಟು ನಮ್ಮ ವೆಂಕಿ ಅವರ ಅತ್ತೆ ಕೂಡ ನನ್ನ ಜೊತೆನೇ ಬಂದು ಮಾಡ್ತಾಯಿದ್ದಾರೆ. ಇವತ್ತು ಚಿಕನ್ ತೊಗೊಬಂದಿದ್ದೆ, ಸ್ವಲ್ಪ ಲೇಟಾಗಿ ತೊಗೊಬಂದ, ಹಂಗಾಗಿ ಆಲ್ರೆಡಿ ನೈನ್ ತರ್ಟಿ ಆಗಿಬಿಟ್ಟಿದೆ ಟೈಮು. ಇನ್ನು ಮುದ್ದೆ ಬೇರೆ ಮಾಡಬೇಕು. ಇನ್ನೇನು ಬೇಗ ಬೇಗ ಅಡುಗೆ ಮಾಡಿ ಊಟ ಮಾಡ್ಕೊಳ್ಳೋದು. ಚೆರಿ ಅಜ್ಜಿಯವ್ರ ಜೊತೆ ಆಟ ಆಡ್ತಾ ಇದ್ದಾನೆ ಆ್ಯಂಡ್ ಗಾನು ಕೂಡ ಆಟ ಆಡಿಸ್ತಾ ಇದ್ದಾನೆ. ಇವತ್ತು ಮನೆ ತುಂಬ ಜನ ಇರೋದ್ರಿಂದ ಅವನ್ನ ಎಲ್ಲರೂ ಕೂಡ ಆಟ ಆಡಿಸ್ತಾ ಇದ್ದಾರೆ. ಹಂಗಾಗಿ ನಾನು ಬೇಗ ಬೇಗ ಅಡುಗೆ ಮುಗಿಸ್ಕೊಳ್ಳೋಣ ಅಂತ ಇಬ್ಬರು ಸೇರಿಕೊಂಡು ಅಡುಗೆ ಮಾಡ್ತಾಯಿದ್ದೀವಿ. ಚೆರಿಗೂ ಇನ್ನೂ ಊಟ ಮಾಡಿಸಿಲ್ಲ. ಅವನು ಒಂದು ಸ್ವಲ್ಪ ಹೊತ್ತು ನಿದ್ದೆ ಮಾಡಿ ಎದ್ಮೇಲೆ ಊಟ ಮಾಡಿಸೋಣ ಅಂತ ಇದ್ದೀನಿ. ಯಾಕೆಂದರೆ ಅವಾಗಿಂದ ಆಟ ಆಡ್ತಾನೇ ಇದ್ದಾನೆ. ಇವಾಗ ಊಟ ಮಾಡ್ಸೋಕೆ ಹೋದರೂ ಸ್ವಲ್ಪ ಹಠ ಮಾಡ್ತಾನೆ. ಹಂಗಾಗಿ ಒಂದು ಹತ್ತು ನಿಮಿಷ ಮಲಗಿಸಿದ್ರೆ ಅದಾದಮೇಲೆ ಎದ್ದು ಊಟ ಮುಗಿಸ್ಕೊತಾನೆ. ಅವನಿಗೂ ರಾಗಿ ಸರಿನ ಮಾಡಬೇಕು. ಆ್ಯಂಡ್ ನಮಗೆ ಏನು ಚಿಕನ್ ಸಾಂಬಾರು, ಮುದ್ದೆ, ರೈಸು ಮಾಡ್ಕೊಂಡಿದ್ವಿ. ಗ್ರೇವಿ ಏನೂ ಮಾಡಿರಲಿಲ್ಲ. ಇವಾಗ ಅಡುಗೆ ಎಲ್ಲ ಮುಗೀತು. ಇನ್ನೇನು ಇವಾಗ ಎಲ್ಲರೂ ಕುತ್ಕೊಂಡು ಒಟ್ಟಿಗೆ ಊಟ ಮಾಡ್ಕೋತಾ ಇದ್ದೀವಿ. ನಾನು ಮಗು ಎತ್ಕೊಂಡು ಊಟಕ್ಕೆ ಕೂತ್ಕೊಂಡೆ. ನಮ್ಮ ಅಜ್ಜ ವೆಂಕಿಯವರ ಅತ್ತೆನೇ ಊಟಕ್ಕೆ ಕೊಡ್ತಾ ಇದ್ದಾರೆ. ಗಾನವ್ ಕೂಡ ಊಟ ಮಾಡ್ಕೋತಾ ಇದ್ದ. ಅವನು ಮಧ್ಯಾಹ್ನ ಸರಿಯಾಗಿ ತಿಂದೇ ಇರಲಿಲ್ಲ ಫಂಕ್ಷನಲ್ಲಿ. ಇವಾಗ ಚೆನ್ನಾಗಿ ಅನ್ನ ಸಾಂಬಾರನ್ನ ತಿಂದ. ಅವನಿಗೇನು ಬಿರಿಯಾನಿ, ಪಲಾವು, ಪುಳಿಯೋಗರೆ ಇದು ಯಾವುದು ತಿನ್ನಲ್ಲ, ಅನ್ನ ಸಾಂಬಾರಾದರೆ ಚೆನ್ನಾಗಿ ತಿಂತಾನೆ. ಹಂಗಾಗಿ ಅಲ್ಲಿ ಮಧ್ಯಾಹ್ನ ಏನೂ ತಿಂದಿರಲಿಲ್ಲ ಹಠ ಮಾಡಿಕೊಂಡು. ಇವಾಗ ಚೆನ್ನಾಗಿ ತಿಂತಾ ಇದ್ದಾನೆ. ಚೆರ್ರಿನ ಯಾಕೋ ಕ್ಯಾಮ್ರಾನೇ ನೋಡ್ತಾ ಇದ್ದಾನೆ. ಇವಾಗ ಅವನಿಗೂ ಊಟ ಮಾಡಿಸ್ಬೇಕು, ಇನ್ನೂ ಊಟ ಮಾಡಿಸಿಲ್ಲ, ಮಲಗಿದ್ದು ಎದ್ದಿದ್ದಾನೆ. ಇವಾಗ ನಂದು ಊಟ ಮುಗಿಸ್ಕೊಂಡು ಅದಾದಮೇಲೆ ಅವನಿಗೆ ತಿನ್ನಿಸ್ಬೇಕು. ಯೂಶ್ವಲಿ ಅವ್ನಿಗೆ ಯಾವಾಗ್ಲೂ ಮುಂಚೆ ತಿನ್ನಿಸಿ ಆಮೇಲೆ ನಾನು ತಿಂತೀನಿ, ಬಟ್ ಇವತ್ತು ಸ್ವಲ್ಪ ಲೇಟಾಗಿತ್ತು.
ಎಸ್ ಗೈಸ್, ಫೈನಲಿ ಕೆಲಸ ಎಲ್ಲ ಮುಗೀತು. ಟೈಮ್ ಇವಾಗ ಕರೆಕ್ಟಾಗಿ ಟ್ವೆಲ್ ಓ ಕ್ಲಾಕ್ ಆಗಿದೆ. ಇನ್ನೇನು ಹೋಗಿ ಮಲ್ಕೊಳ್ಳೋದು. ಎಲ್ಲರೂ ಇನ್ನು ಮೂವಿ ನೋಡ್ತಾ ಇದ್ದಾರೆ. ಅಜ್ಜಿದಿರ್ಗೆ ನಿದ್ದೆ ಬರ್ತಾ ಇಲ್ಲ ಅನಿಸುತ್ತೆ, ಅದಕ್ಕೆ ಮೂವಿ ಹಾಕ್ಕೊಟ್ಟಿದ್ದೀವಿ, ನೋಡ್ತಾ ಇದ್ದಾರೆ. ಆ್ಯಂಡ್ ಮಕ್ಕಳಿಬ್ರು ಮಲ್ಕೊಂಡ್ರು. ಸೊ ಇವಾಗ ನಾನು ಹೋಗಿ ಮಲ್ಕೋತೀನಿ. ಆ್ಯಂಡ್ ಹಾಗೆ ವಿಡಿಯೋನ ನಾನು ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ನಾನು ಸಿಗ್ತೀನಿ ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ. ಅಲ್ಲಿವರೆಗೂ ಕಾಯ್ತಾ ಇರಿ. Take care, bye bye.